ಚೆನ್ನಾಗಿದ್ದೀರಕ್ಕ? ಹ್ಞೂ ಚೆನ್ನಾಗಿವಿ. ಯಾರು ಅಂತ ಗೊತ್ತಾಗ್ನಿವಲ್ಲ. ಅಯ್ಯೋ ಬಡವ್ರನ್ನೆಲ್ಲ ನೆನ್ಸ್ಕೊಂಡಿರವ, ಈಗ ದೊಡ್ಡ ದೊಡ್ಡ ಸವಾಸ ಮಾಡಿದಿರಿ. ಅದಕ್ಕಕ್ಕ ಯಾಕಂಗಂತ ಇದಿ ಗೊತ್ತಾಗ್ಲಿಲ್ಲಕ್ಕ ಹೇಳಿ ಯಾರು ಅಂತ. ಅದಕ್ಕಂಗಂದಿರಿ? ಬುಂಡಮ್ಮನ್ ಬೀಗ್ತಿ ಅಲ್ವಾ ನಾನು? ಓಹೋ, ಬುಂಡಮ್ಮನ್ ಬೀಗ್ತೀಯಾ? ಬುಂಡಮ್ಮನ್ ಬೀಗ್ತಿ ಅಂದ್ರೆ ಬುಂಡಮ್ಮನ್ ಕಿರಿ ಸೊಸೆರವ್ವ. ಓಹೋ, ಏನಿಲ್ಲಿ? ಅದೇ ನಿನ್ ಮಗಳು, ನಿನ್ ಮಗಳೇ ಹೆಂಗಾರು ಓಡೋಗಿರೋದು? ಹ್ಞೂ ನನ್ನ ಮಗಳೇ. ಅಯ್ಯೋ ಅವ್ವ, ನನ್ನ ಮಗಳೇನು ಓಡ್ ಬರ್ಬೇಕು ಅಂತ ಓಡ್ ಬಂದಿದ್ಲ. ಮುಂಡೆ ಮಕ್ಕಳು ಹೊಟ್ಟೆ ಊರಿಗೆ ಓಡೋಲಿ ಅಂದ್ಬಿಟ್ಟು ಮಾಟ ಜಟ ಮಾಡಿಸಿ ನನ್ನ ಮಗಳನ್ನ ಓಡಂಗೆ ಮಾಡಿದ್ರು ಕಣವ. ನನ್ನ ಮಗಳನ್ನ ಓಡೋಗಂಗೆ ಮಾಡಿದ್ರು. ಏನು ಮಾಡಿಯೇ? ಅದೇ ಕಕ್ಕ, ಅವಳು ಸೋಬೆಗಾರ ಅವ್ವ ಮಾಡಿಸ್ಬಿಟ್ಟಿದ್ದು ಕಣವ. ಓಹೋ, ಇವರು ಮಾದೇವಮ್ಮರು. ಹ್ಞೂ ಎಲ್ಲಕ್ಕ, ಯಾರು ನಿನ್ನ ಮಗಳು? ಮಾದೇವಿ ಅವಳೇ ಅಲ್ವಕ್ಕ ನನ್ನ ಮಗಳು. ಓಹೋ, ಇಲ್ಲಿ ಇದು ಬಾವಿ ಮನೆಯಲ್ಲಿ ಬಾರಿ ಎಲ್ಲಾರಲ್ಲ ಅವರು. ಹ್ಞೂ ಅವಳೆ ಅವಳೆ ನನ್ನ ಮಗಳು, ಅವಳೆ ಕಣವ. ಅಲಕನ್ ಪುಣ್ಯದ್ಕಿತಿ ಚೆನ್ನಾಗಿ ನೋಡ್ಕೊತಿದ್ರು ಅಂತಲ್ಲ, ಅದಕ್ಕೆ ಅದಕ್ಕೆ ಬಂದ್ಬಿಟ್ಲು ನಿನ್ನ ಮಗಳು. ಅಯ್ಯೋ ನನ್ನ ಮಗಳು ಅಕ್ಕ, ನನ್ನ ಮಗಳು ಅಂತ ಹೇಳ್ಕೊಳಕ್ಕಿಲ್ಲ. ನನ್ನ ಮಗಳು ಹಾಕ್ ಹೋದಳಲ್ಲ, ಮೂರಿಗೆ ಬಂದಳಲ್ಲ, ಅಷ್ಟು ಚೆನ್ನಾಗಿದ್ಲು. ಮುಂಡೆ ಹೊಚ್ಚ ಮಾಟ ಮಾಡಿಸಿ ಜಾಟ ಮಾಡಿಸಿ ಹಂಗೆ ಬರಂಗೆ ಮಾಡ್ಬಿಟ್ರು ಕನಕ. ತಲೆ ಕೆಡಿಸಿ ಮುಡುಗ್ಬಿಟ್ಟು ಹಂಗೆ ಓಡ್ ಬರಂಗೆ ಮಾಡ್ಬಿಟ್ರು ಕನಕ. ನನ್ನ ಮಗಳು ಯಪ್ಪ ಊರೇ ಕೊಂಡಾಡೋದು ಕನಕ. ನೋಡ್ಬಿಟ್ಟು ಹೊಟ್ಟೆ ಉರ್ಕೊಂಡು ಹೊಟ್ಟೆ ಊರಿಗೆ ಆ ಕೆಲಸ ಮಾಡಿದ್ರು. ಏನು ಮಾಡಿಯೇ? ಅಯ್ಯೋ ಹೋಗಿ ಶಾಸ್ತ್ರ ಕೇಳಿದ್ಕೆ ಅಕ್ಕ, ನೀನು ನಂಬಕ್ಕಿಲ್ಲ, ಎಲ್ಲೋ ಸುಳ್ಳು ಹೇಳ್ತಾಳೆ ಅಮ್ಮ ಅಂತ ಅನ್ಕೊಂಡ್ರು ಸಿಕ್ಕಿಲ್ಲ ನೀನು. ನಿಜ ಹೇಳ್ತೀನಿ ಕೇಳ್ಕೊ, ನನ್ನ ಬಾಯಲ್ಲಿ ಸುಳ್ಳು ನಾನು ಮಾತಾಡ್ತಾಳಲ್ಲ ಅಕ್ಕ ಇಲ್ಲಿ ಗಂಟ್ಲುವೆ ಆಯ್ತಾ. ಹೋಗಿ ಶಾಸ್ತ್ರ ಕೇಳಿದೆ, ಹಿಂಗೆ ಆಗ್ಬಿಡ್ತಲ್ಲ, ಹಿಂಗೆ ಮಾನ ಮರ್ಯಾದೆ ಹೋಯ್ತಲ್ಲ ನನಗೆ, ನನ್ನ ಮಗಳು ಹಿಂಗೆ ಮಾಡ್ಬಿಟ್ಲಲ್ಲ ಅಂತ ಹೋಗಿ ಶಾಸ್ತ್ರ ಕೇಳಿದ್ಕೆ ನಿನ್ನ ಮಗಳು ಎಳ್ಳಷ್ಟು ತಪ್ಪಿಲ್ಲ, ಯಾರೋ ಮಾಡಿಸ್ಬಿಟ್ಟು ಕೈ ಕೈ ಕೆಲಸ ಮಾಡಿರೋದಕ್ಕೆ ಇದು ಈಗ ಆಗಿರೋದು, ನೀನೇನು ತಲೆಗೆಡ್ಸ್ಕೋಬೇಡ ಹೋಗು ಚಮ್ಮಮ್ಮ ಅಂತ ಪಾಪ ಇನ್ನೂರು ಅವರೇ ಹತ್ಕಡೆ ಹೇಳ್ಬಿಟ್ರು. ಪಾಪ ನಿನ್ನ ಮಗಳು ಅಷ್ಟು ಒಳ್ಳೆಯವಳು ಅಂತೇಳಿ ಹಿಂಗೆ ಆಗೋಯ್ತಲ್ಲ ಅಂದ್ಕೊಂಡು ನಿಜವಾಗ್ಲೂ ಹತ್ಕಡೆ ಹೇಳ್ಬಿಟ್ರು ಐನೂರೇ. ಆಗ ಇನ್ನೇನು ಮಾಡೋಕ್ಕಾಗದು? ಅಷ್ಟೊತ್ತಿಗೆ ಎಲ್ಲಿ ಹೋಗಳೆ ಯಾತಕ್ಕೆ ಹೋಗಳೆ ಒಂದು ಗುರ್ತಿಲ್ವಲ್ಲ, ಒಂದು ಗುರ್ತಿಲ್ಲ. ಆಗ ಯಾರೋ ಹೇಳೋದಿಲ್ಲ ಅವಳೆ ಅಂದ್ಬಿಟ್ಟು ಆಗ ಬಂದೆ ಕಣವ, ಬಂದು ನೋಡ್ತೀನಿ ನನ್ನ ಮಗಳನ್ನ, ಮುಂಡೆ ಮಗ ಕರ್ಕೊಂಬಂದಿರೋಂತಾನೆ ಅಚ್ಚುಕಟ್ಟಾಗಿ ನೋಡ್ಕೊಂಡಿದ್ದಾನಕ. ಆಲೇ 20 ದಿವಸ ಆಯ್ತಂತೆ ಹೋಗಿ ಮುಂಡೆ ಮಗ, ಅದು ಎಲ್ಲಿ ಹೋಗೋನೆ ಯಾತಕ್ಕೆ ಹೋಗೋನೆ, ಬದುಕಿದಾನ ಸತ್ತಿದಾನ ಒಂದು ಗೊತ್ತಿಲ್ವಂತೆ. ನನ್ನ ಮಗಳು ಒಂದೊಂಥರ ವನವಾಸತ್ತಿಲ್ಲ ಕಣವ. ಅಯ್ಯೋ ಅದಕ್ಕೆಯ ಬಂದು ನಾನು ನೋಡಕ್ಕೆ ಅಂದ್ಬಿಟ್ಟು ಯಾರಂಗೆ ಅಂದಿದ್ಕೆ ಸುನೀತನ್ ಕೊಟ್ಟಿರೋದು ಇದೇ ಊರಿಗೆ ಕಣವ ಅಂತ ಅಂದ್ಲು. ಓ ತಣ್ಣ ನೋಡ್ಕೊ ಬರ್ತೀನಿ ಅನ್ಕ ಬಂದೆ. ಎಲ್ಲಿದ್ದಾಳೆ ಸುನೀತಾ? ಚೆನ್ನಾಗಿದ್ದಾಳ? ಸುನೀತಾ ಗಂಡು ಇರ್ತು ಎಲ್ಲ ಹೋಗೋರೆ ಕನಕ. ಮೊಗ ಮೊಗ ಏನು ಇಲ್ಲಿದ್ದದು ಅಲ್ಲಿದ್ದದು? ಇಲ್ಲ ಕನಕ, ಇಲ್ಲೇ ಅದೇ, ಇಲ್ಲೇ ಇರ್ಸ್ಕೊಂಡಿವಿ. ಅದೇ ಗುಂಡಮ್ಮನುವೆ ನೀನು ಸಾವು ಅಂತೀರಿ ಅದ್ರಂತೆ ವಿಷಯ ಗೊತ್ತಾಯ್ತು ಕಣವ. ಏನೋ ಒಟ್ಟು ಚೆನ್ನಾಗಿರಿ ಒಟ್ಟಿಗೆ. ಅಯ್ಯೋ ಏನು ಚಂದ ಬಕ್ಕ, ಇನ್ನೇನು ನಿನ್ನ ಸೊಸೆ ಏನೋ ಸಿಹಿ ಸುದ್ದಿ ಕೊಟ್ಲೆ ಹಂಗವ? ಅಯ್ಯೋ ಎಂಥದ್ದು ಇಲ್ಲ ಕನಕ, ಇನ್ನೂ ಎಂಥದ್ದು ಇಲ್ಲ. ಅಯ್ಯೋ ಸುಮ್ಮನೆ ಯಾಕೆ ಮಕ್ಳು ಹಾಕು, ಯಾವ ಮಕ್ಳು ಏನು ಮಾಡಕ್ಕೆ ಇರೋದೊಂದು ಅದೆಲ್ಲ ಸಾಕಾಯ್ತದ ಹಾಕಿ. ಅಯ್ಯೋ ಇದೇನಕ ಹಿಂಗಂತೀಯೇ, ನನ್ನ ಮಗನಿಗೆ ಅಂತ ಒಂದು ಬೇಡವಾ? ಹಿರಿ ಗಂಡನ್ಗೆ ಎತ್ತವಳೆ ಅದನ್ನ, ನನ್ನ ಮಗನಿಗೂ ಒಂದು ಮಗ ಆಗಬೇಕು ಅನ್ನೋದು ನನಗೆ ಸೇರಿಕಿಲ್ವಕ್ಕ. ಅಯ್ಯೋ ಏನು ಚೆನ್ನಾಗಿದ್ದೀರಿ ಅಂತಲ್ಲವ, ಅತ್ತೆ ಸೊಸೆರು ಬುಟ್ಟಿ ಇರ್ನಾರ್ದಕ್ಕೆ ಇರ್ನಾರ್ದಂಗೆ ಇದ್ದೀರಿ ಅಂತಲ್ಲ. ಚೆನ್ನಾಗಿವಿ ಕನಕ, ಅತ್ತೆ ಸೊಸೆರು ಚೆನ್ನಾಗಿವಿ, ಎಲ್ಲ ಚೆನ್ನಾಗಿವಿ. ಏನೇ ಅಲ್ಲಿ ಇನ್ನೊಂದು ಮಗ ಬೇಡವಾ? ಅಯ್ಯೋ ನಿಮ್ಗೆ ವಿಷಯ ಗೊತ್ತಿಲ್ವಾ?
ಆಪ್ರೇಷನ್ ಆಗದೆ ಕನಕ ಬೆಣ್ಗೆ ಅದೆಲ್ಲಿ ಮಕ್ಳದವು? ಆಪ್ರೇಷನ್ ಆಗಿದ್ದದ ಅಕ್ಕ? ಏನು ಹೇಳ್ತಿದ್ದೀನಿ ನೀನು? ಏ ಸುಳ್ಳು ಬಿಡು ಇದು, ಈ ಸುಳ್ಳು ಕನಕ. ಯಾಕೆ ಚೆನ್ನಾಗಿರೋ ಮಧ್ಯದಲ್ಲಿ ತಂದಕ್ಕೆ ಅನ್ಬಿಟ್ಟು ಹಿಂಗೆ ಬಂದಿದ್ಯಾಕ ನೀನು? ನಾವು ಅತ್ತೆ ಸೊಸೆ ಚೆನ್ನಾಗಿವಿ, ಇವೆಲ್ಲ ಬೇಡ ಕನಕ, ಹುಳಿ ಹುಳಿ ಹಿಂಡ ಕೆಲಸಗಳು. ಯಾಕ ನಾನೇ ಸುಳ್ಳು ಹೇಳನೆ? ನಾನು ಸುಳ್ಳು ಹೇಳಿದ್ರೆ ನಾನು ಯಾರಿಗೆ ಇಲ್ಲೇ ಬಿದ್ದೋಲಿ. ಕೇಳು ಬೇಕಾರೆ ನಿನ್ನ ಸೊಸೆ ಬತ್ತೆ ಹೇಳಿಲ್ವಾ? ಅಲ್ಲ ಕನಕ, ಅದು ಹೆಂಗೆ ಹೇಳ್ದಂಗೆ ಕೇಳ್ದಂಗೆ ನೀವು ಇದು ಮಾಡಿದ್ರಿ. ಅವಳು ಬೆಂಗಳೂರಲ್ಲಿದ್ದಾಗಲೇ ಆಪ್ರೇಷನ್ ಮಾಡಿಸ್ಕೊಬಿಟ್ಟವಳೆ ಕನಕ. ಇವ್ನು ಹಿಂಗೆ ಎಲ್ಲ ಹೊಂಟೋದ, ಬದುಕಿದಾನ ಸತ್ತಿದಾನ ಅದು ಗೊತ್ತಿಲ್ದಾನೆ ರೋಗ ಕರ್ಕೊಂಡೋಗಿ ಆಪ್ರೇಷನ್ ಮಾಡ್ಸೋಳೆ. ಈ ವಿಷಯ ಹೇಳಿಲ್ವಾ ನಿಮಗೆ? ಹೇಳಿದಾರೆ ಅಂತಿದ್ದೆ ನಾನು. ಸರಿ ಕಂತ ಹಾಕು. ಅಲ್ಲ ಕನಕ, ಇದೇ ನಿಂಗೆ ಹೇಳ್ತಾ ಇದೀನಿ ನೀನು? ದೇವ್ರಣಗೂ ನನಗೆ ಈ ವಿಷಯನೇ ಗೊತ್ತಿಲ್ಲ ಆಪ್ರೇಷನ್ ಮಾಡ್ಸಿರೋದು ಕನಕ. ಸರಿ ಕಂತ ಹಾಕು. ಈ ವಿಷಯ ದೇವ್ರಣಗೂ ಯಾರು ನಮ್ಗೆ ಹೇಳಿಲ್ಲ ಕನಕ. ಅದೇನು ಸುಳ್ಳು, ಅದರಲ್ಲೆಲ್ಲ ಸುಳ್ಳಿದದ, ಹೇಳಿಲ್ಲ ನಮಗೆ. ಆಪ್ರೇಷನ್ ಆಗಿರೋ ವಿಷಯ ಹೇಳಿಲ್ಲ. ಅಲ್ಲ ಕನಕ, ಮನ್ಸನ್ಗೆ ಒಳ್ಳೆತನಕ್ಕೂ ಒಂದು ಅಳತೆ ಪ್ರಮಾಣ ಅನ್ನೋದು ಇರ್ತದೆ. ನೀನು ಒಳ್ಳೆತನ ನಿನಗೆ ಕೇಳ್ಕೊಂತ ಹಾಕು. ಅಲ್ಲ ಕಂಡೋರ್ ಗುರ್ತು ಯಾವುದೋ ಯಾರಿಗೋ ಹುಟ್ಟಿರೋ ಮಗಿನ ನಿಮ್ಮ ಮನೆ ನಿಮ್ಮ ಮಗ ಅಂತ ಇಸ್ಕೊಳಕ್ಕಾಗದ? ನಾನು ಹೇಳ್ತಿರೋದು ತಪ್ಪು ತಿಳ್ಕೊಬೇಡ ನೀನು. ನೋಡಿ ಅಕ್ಕ ಹಿಂಗೆ ಅಂತಾಳಲ್ಲ, ಜಗಳ ತಂದು ಮುಡ್ತಾವಳಲ್ಲ ಅಂತ ಅನ್ಕೋಬೇಡಕ್ಕ. ಅತ್ತೆಗೂ ಸೊಸೆಗೂ ಜಗಳ ತಂದು ಮುಡ್ಬಿಟ್ಟು ಆ ಕರ್ಮ ನಾನೇ ಲಟ್ಟು ನಾನೇ. ನಾನು ಹೇಳೋದು ಅರ್ಥ ಮಾಡ್ಕೋ. ನಿಜವಾಗ್ಲೂ ಕನಕ, ನಾನು ಯಾಕೆ ಸುಳ್ಳು ಹೇಳನೆ? ನಿಜ ಹೇಳ್ತೀನಿ, ದೇವ್ರಣಗುವೆ ಅವಳು ಮುಂದಾಗೆ ಆಪ್ರೇಷನ್ ಮಾಡಿಸ್ಕೊಂಡಾಳೆ ಒಂದೇ ಮಗಿಗೆ, ಗೊತ್ತಾ? ಅಲ್ಲ ಕನಕ, ಅಲ್ಲ ಇಂಥ ವಿಷಯನ ಮುಚ್ಚಿಟ್ಟಾರ ಹೇಳಿ ನೀವೇ. ನಾವು ಒಳ್ಳೆತನಕ್ಕೆ ಈಗ ಒಳ್ಳೇದಾಗಿವಿ ಅನ್ಕೊಂಡು ನಾವು ಏನಂದ್ರು ಅನ್ಸ್ಕೊತೀವಿ, ಏನು ಮಾಡಿದ್ರು ಮಾಡ್ಸ್ಕೊತೀವಿ ಅನ್ಕೊಂಡಿದ್ದಾರೆ ಇವರು. ಹೇಳ್ಬೇಕಲ್ವಕ್ಕ ಈ ವಿಷಯವೇ? ಹೇಳ್ಬೇಡ್ದ ಅವ್ರ ತಾನೇ. ಅಲ್ಲ ಸರಿಕಂತ ಹಾಕು. ಅಲ್ಲ ಮುಖ್ಯವಾಗಿ ಇರ್ಬೇಕಾದ ವಿಷಯನೇ ಮರ್ತ್ಕೊಂಡ್ರೆ ಹೆಂಗವ? ನಾಳೆ ದಿವಸಕ್ಕೂ ನಾವು ಹೆಣ್ಣನ್ನೇ ನಿಮ್ಮ ಮಗ ಅನ್ಕೊಂಡು ಕುತ್ಕೊಳಕ್ಕದ? ನಿಮ್ಮ ವಂಶದ ಕುಡಿ ಬೆಳಿಬೇಡ್ದ? ಪಾಪ ನಿನಗೂ ಇರೋ ಮಗ. ಹೇಳ್ತಿ ಸುಮ್ಮನಿರಕ. ಈ ವಿಷಯ ಏನಾರ ನಿಜ ಅನ್ಬಿಟ್ರು ಮಾತ್ರ ನನ್ಗೆ ಮಾತ್ರ ನನ್ಗೆ ಗೊತ್ತಿರೋ ಕೋಪಕ್ಕೆ ಅದು ಏನು ಮಾಡ್ತೀನಿ ಅಂತ ನನಗೆ ಗೊತ್ತಿಲ್ಲ. ಅಲ್ಲ ಅದು ಹೆಂಗೆ ಮುಚ್ಚಿಟ್ರು? ಇವತ್ತು ಇದು ಮುಚ್ಚಿಟ್ಟಾರೆ, ಇನ್ನೊಂದು ದಿವಸ ಇನ್ನೊಂದು ಮುಚ್ಚಿಡ್ತಾರೆ. ಮುಖ್ಯವಾಗಿ ಬೇಕಾಗಿರೋದನ್ನೇ ಮುಚ್ಚಿಟ್ಟಾರಲ್ಲಕ್ಕ. ಕಂಡೋರ್ ಗುಡ್ಸಿದ ಮಗಿನ ನಾವು ಸಾಕೊಂಡು ಕುತ್ಕೊಳಕ್ಕಾಗದ? ಅಯ್ಯೋ ಅದು ನಿನ್ ಗಂಡನ್ಗೆ ಗಂಡನ ಮಗನೇ ಅಲ್ವಾ? ಹಾಕು, ನೀನ್ ಸಾವತಿ ಮಗನೇ ಅಲ್ವಾ? ಓ ಸಾವತಿ ಮಗಂದಾಗ್ಬಿಟ್ರೆ ನನ್ನ ಮಗನ ಹೋಟೆಲ್ ಹುಟ್ಟೋದ್ ಬೇಡವಾ? ನೀನು ಚೆನ್ನಾಗಂತೀಯ ಕನಕ. ಅಲ್ಲ ನನ್ನ ಮಗನ ಹೋಟೆಲಿ ಅವ್ನು ಕುಡಿಯಬೇಕು, ನಾನು ನೋಡ್ಬೇಕು ಅನ್ನೋದು ನನಗಿಲ್ವಕ್ಕ? ನನಗಾಸೆ ಇರಕ್ಕಿಲ್ವಾ? ನಾನು ಇದಕ್ಕೆ ಹಿಂಗೆ ನೀರು ಕಳಕ್ ಆಯ್ತಾನೆ ಇದ್ದಾಳು ಅಂತ ಅನ್ಕೋತೇವ್ನಿ. ಈ ಕಾರಣ ನಂಗೆ ದೇವ್ರನಿಗೂ ಗೊತ್ತಿಲ್ಲ ಕನಕ. ನೋಡ್ತೀನಿ ತಾಡು, ಮತ್ತೆ ಕೇಳ್ತೀನಿ. ಕೇಳು ಅಕ್ಕ, ಸಿಕ್ಕಿಲ್ಲ. ಮೊದಲೇ ನನ್ನ ಕಂಡ್ರೆ ಆಯ್ಕಿಲ್ಲ ಅಕ್ಕ, ಇರೋದು ಮಾತಾಡ್ತೀನಿಲ್ಲ. ಇಲ್ದವ್ದು ಮಾತಾಡ್ದವ್ರಿಗೆ ಇವತ್ತು ನೀನು ಏನಾರು ಅನ್ಕೋಕ ಬೇಕಾದ್ರೆ ಇಲ್ದವದ್ನ ಮಾತಾಡೋರ್ಗೆ ಇವತ್ತೊಂದು ಕಾಲ ಅದೇ, ಇರೋದು ಮಾತಾಡೋರ್ಗೆ ದೇವ್ರಣಗೂ ಕಾಲ ಇಲ್ಲ ಕನಕ. ನೀನು ಏನಾರು ಅನ್ಕೋ. ಅದಕ್ಕೆ ನಾನು ಯಾರ ಸುದ್ದಿಗೆ ಹೋಯ್ಕಿಲ್ಲ, ರಾಧಿಗೆ ಹೋಯ್ಕಿಲ್ಲ. ಏನೋ ಬಾಯ್ ತಪ್ಪಿ ಹೇಳ್ಬಿಟ್ಟೆ, ಆಮೇಲೆ ನನ್ನ ಮೇಲೆ ಕಿತ್ತಾಕ್ಬಿಟ್ಟು ಕಣವ, ಹೇಳ್ಗಿಳ್ಬಿಟ್ಟಿ ಹಿಂಗೊಂದು ಚಾಮಕ ಅಂತ. ನಿನ್ನ ಹೆಸ್ರೇ ಕೇಳನಕ, ನಿನ್ನ ಹೆಸ್ರು ಯಾಕೆ ಕೇಳೋಣ ನಾನು? ನಿನ್ನ ಹೆಸ್ರು ಹೇಳಕ್ಕಿಲ್ಲಕ್ಕ, ಸುಮ್ಕಿರು. ಅಲ್ಲ ಇವತ್ತು ಈ ಥರ ಸುಳ್ಳು ಹೇಳಿರೋ ನಾಳೆ ದಿವ್ಸಕ್ಕೆ ಇನ್ನೊಂದು ಸುಳ್ಳು ಹೇಳ್ತಾರೆ ಕನಕ. ನನಗೆ ಹೊಟ್ಟೆ ಉರಿಕಿಲ್ಬೇಕ? ಇರೋನೊಬ್ಬ ಮಗ ಚೆನ್ನಾಗಿ ಅವನ ಹೆಸ್ರು ಹೇಳಕೊಂಡು ಕುಡಿಬೇಕು ಅಂತ ಅವನಿಗೆ ಈಗ ನಾನು ಸಾವಂತಿ ಮಗನ ಗುಟ್ಬಿಟ್ರೆ ಸಾವಂತಿ ಮಗಿನ ಮಗಿನೇ ನಾವು ಸಾಕೊಂಡು ಕೂತ್ಕೊಳಕ್ಕದ? ಹಾಂ ಸಾಕದ ಬೇಕಾದ್ರೆ ಈಗ ನಾನೇನು ಬೇಡ ಅನ್ನಕ್ಕಿಲ್ಲ. ಹಂಗೆ ಅನ್ಕೊಂಡು ನನ್ನ ಮಗನ ಹೊಟ್ಟೆಲಿ ಒಂದು ಕುಡಿ ಆಗ್ಬೇಕು ಅನ್ನೋದು ನನಗೆ ಆಸೆ ಇರಕ್ಕಿಲ್ಬೇಕ? ಹೇಳು ಚಾಮಕ ನೀನೇ. ಇವ್ರು ಇಂಥ ಸುಳ್ಳುಗಳನ್ನ ಹೇಳ್ಬೋದಾ? ಸುಳ್ಳು ತಟ್ಬಟ ಸರಿಯಾ ಹೇಳು ನೀನೇ. ಕಾಣಕನ ಪಾಪ ನಿನಗೂ ಆಸೆ ಇರ್ತದೆ ನಮ್ಮಗಲ್ವಾ? ಅಯ್ಯೋ ನನ್ನ ಮಗಳಿಗೆ ಮಕ್ಳಾಕಿಲ್ಲ ಅಂದ್ಬಿಟ್ಟು ಗರ್ಭಕೋಶ ತೆಗ್ದಾಕ್ಬಿಟ್ರು ಅಂತ ಎಷ್ಟು ಯೋಚನೆ ಮಾಡೀನಿ ಗೊತ್ತಕ್ಕ? ನಿಜವಾಗ್ಲೂ ಎಷ್ಟು ಯೋಚನೆ ಮಾಡೀನಿ ಗೊತ್ತಾ? ಏನು ಮಾಡಿ ನಮ್ಗಾಗಿದ್ದು ಇನ್ನೊಬ್ರಿಗೆ ಆಗ್ಬಿಡ್ದು ಅಂತ ನಾನು ಆಸೆ ಮಾಡೋದು ಅಷ್ಟೇ. ಪಾಪ ನಿನ್ನ ಮಗನ್ಗೆ ಅದೇ ಯಾಕಂಗೆ ಏನೋ ನೋಡಕ್ಕೆ ರಾಜ್ಕುಮಾರ್ನಾಗ ಅವನೇ ಅಚ್ಚುಕಟ್ಟಾಗಿರೋ ತಕ್ಕ ತಂದು ಮಾಡ್ದಾನೆ ಬಿಟ್ಟು ಅದಕ್ಕೆ ಅವಳನ್ನ ಕಟ್ಕೊಂಡ್ರಿ.
ಅಯ್ಯೋ, ನಾವು ಅಲ್ಲಿ ಇಲ್ಲಿ ಅಂತ ತಡ್ಕಿ ತಡ್ಕಿ ಸಾಕಾಯ್ತಕ್ಕ, ಎಲ್ಲೂ ಏನು ಸೆಟ್ಟಾಗ್ಲಿಲ್ಲ. ಅದಕ್ಕೆ ಮಾಡ್ಕೊಂಡು ಮಾಡ್ಕೊಂಡು ಅಂದ್ಬಿಟ್ಟು ಈಗ ನಾವು ಈಗ ಸುಮ್ ಸುಮ್ಮನೆ ಇದು ಮಾಡೋಕ್ಕಾಗದಕ್ಕ ಹೇಳಿ ನೀನೇ ಅಲ್ವಾ? ನಿನ್ಗೆ ಸರಿಕಿಲ್ವಾ? ಪಾಪ ನಿನ್ನ ಮೊಮ್ಮಗನ ಎತ್ಕೊಂಡು ಓಡಾಡ್ಬೇಕು ಹಂಗೆ ಹಿಂಗೆ ಅಂತವ. ಅಲ್ಲ ಸರಿ, ಎತ್ಕೊಳ್ಳೋದು ಬಿಡೋದು ಆಮೇಲೆ ಬಿಟ್ಟಿದ್ದು ಕಣವ. ಇವ್ರು ಆಪರೇಷನ್ ಮಾಡಿರೋ ವಿಷಯ ಹೇಳ್ಬೇಕಲ್ವಾ? ಹೇಳ್ದಾನೆ ಅದು ಹೆಂಗೆ ಮುಚ್ಚಿಟ್ಬಿಟ್ರು ಇವರು? ಅದು ಹೆಂಗೆ ಮುಚ್ಚಿಟ್ರು ಕೇಳ್ತಿ ಸುಮ್ಕಿರು. ನಮ್ಗೆ ದೇವ್ರ ಹಣೆಗೆ ಹಾಕ ಒಂದು ಮುಗಾದೆ ಅಂತ ಗೊತ್ತು. ಆಪರೇಷನ್ ಮಾಡಿಸ್ಕೊಂಡಿರೋ ವಿಷಯ ಅವ್ರು ಹೇಳಲ್ಲ ಕಣಕ. ಹಂಗಂದ್ರೆ ನಾನು ಯಾಕೆ ಮಾಡ್ಕೊತಿದ್ದೆ ನನ್ನ ಮನೆಗೆ? ನನ್ನ ಮನೆಗೆ ಯಾಕೆ ನಾನು ಮದುವೆ ಮಾಡ್ಕೊಳಕ್ ಹೋಗ್ತಿದ್ದೆ ನಾನು? ಮಕ್ಳಾಗ್ದನೆಯ ಏನು ಮಾಡಕ್ಕಳು? ಉಪ್ಪಿನಕಾಯಿ ಯಾಕಕ್ಕ? ಕಂಡೋರ ಗುಟ್ಟಿರೋ ಮಗಿನ ಸಾಕಕ್ಕ ನಮಗೆ? ಹಾಂ, ನನ್ನ ಮಗನಿಗೂ ಒಂದು ಮಗ ಬೇಕು, ಅದ್ರ ಕೂಡ ಚೆನ್ನಾಗಿ ಆಟ ಆಡ್ಬೇಕು ಅನ್ನೋದು ನನಗೆ ಸೇರಕ್ಕಿಲ್ವಾ? ಅಲ್ಲ, ಇವ್ರು ಈ ಥರನೇ ಮೋಸ ಮಾಡೋರೆ ಅಂತ ನಂಗೆ ನಂಬಕ್ಕೆ ಅಸಾಧ್ಯ ಕಣಕ. ಎಲ್ಲ ಹೋಗವ್ರೆ ಬತ್ತೆ ಕೇಳ್ಬಿಟ್ಟು ಆಮೇಲೆ ನಾನು ಮಾತಾಡ್ತೀನಿ, ಸರಿ ಅಕ್ಕ? ಅಯ್ಯೋ ಸಿಕ್ಕಿಲ್ಲ ಕಣಕ್ಕ, ದಮ್ಮ ನಿನ್ ಕಾಲ್ ಕಟ್ಕೊತೀನಿ. ಆಮೇಲೆ ನಮಗೆ ಮೊದಲೇ ಗಾಚಾರ ಸರಿಲ್ಲ, ಹೇಳ್ಬೇಡ ಕಣಕ ನೀನು. ಈ ವಿಷಯ ಮಾತ್ರವ ಯಾವುದೇ ಕಾರಣಕ್ಕೂ ಗೊತ್ತಾಗದಂತೂ ಬೇಡ ಕಣಕ. ನಾನೇ ಕೇಳಕ್ ಹೋಗಾನೆ, ಹೇಳಕ್ಕಿಲ್ಲಕ ಸುಮ್ಕಿರು. ನಾನೇ ಕೇಳನೆ, ಹೇಳಕ್ಕಿಲ್ಲ. ನಿನ್ನ ಹೆಸರು ಯಾಕೆ ಕೇಳನೆ ಪಾಪ? ನೋ ಮಾತಾಡ್ಬಿಟ್ಟು ಆಮೇಲೆ ನಿನಗೆ ನಾನು ನಿನ್ನ ಹೆಸರು ಹೇಳಕ್ಕಿಲ್ಲ, ನೀನು ತಲೆಗೆಡ್ಸ್ಕೊಬೇಡ ಬಿಡು. ಕೇಳು ಕೇಳು, ಬಿಡ್ಬೇಡ ಈ ವಿಷಯವ. ಅದು ಹೆಂಗೆ ಸುಳ್ಳು ಹೇಳಿದ್ರಿ ಅಂದ್ಬಿಟ್ಟು ಕೇಳು ಪಾಪ. ಅದೇನೋ ಅಂತಿದ್ರಂತೆ ಹಂಗೆ. ಇವತ್ತಿನ ಕಾಲದಲ್ಲಿ ಒಳ್ಳೆ ಗುಣಕ್ಕೆ ಯಾಕೆ ದುರುಪಯೋಗ ಪಡಿಸ್ಕೊಳ್ಳೋದು ಜಾಸ್ತಿ ಕಣ ಹೇಳು, ಒಳ್ಳೆ ಗುಣಗಳ. ಪಾಪ ನೀವೇನೋ ಮಾಡ್ಕೋಬೇಕು ಅತ್ತಾಗೆ ಅನ್ಕೊಂಡು ಮದುವೆ ಮಾಡ್ಕೊಂಡಿರ್ತಾನೆ. ಇರೋದು ಹೇಳ್ಬೇಕಾಗಿತ್ತು ಅವರು. ಇರೋದು ಹೇಳ್ದಾನೆ ಬಿಟ್ಟು ಅದು ಹೆಂಗಕ್ಕ? ಅದು ಹೆಂಗೆ ಇವತ್ತು ಈ ಸುಳ್ಳು ಹೇಳೋರು ಇನ್ನೊಂದು ದಿವಸ ಇನ್ನೊಂದು ಸುಳ್ಳು ಹೇಳ್ತಾರಪ್ಪ. ಆಪ್ರೇಷನ್ ಮಾಡ್ತೀವಿ ಅನ್ನೋದನ್ನ ಹೇಳ್ಬೇಕು ತಾನೆ? ಸರಿ, ನೀವು ಕೇಳಲಿಲ್ವಾ? ನೀವು ಕೇಳಲಿಲ್ವಕ್ಕ? ಅಯ್ಯೋ, ನಾವು ಅದ್ರ ಬಗ್ಗೆ ತಲೆನೇ ಕೆಡ್ಸ್ಕೊಳ್ಳಿಲ್ಲ ಕನಕ. ಅಯ್ಯೋ, ನಮ್ಗೆ ಏನು ಮಂಗ್ಪತ್ತೋ ಏನೋ ಹೋಗತ್ತಾಗೆ ನಾವು ಕೇಳಲಿಲ್ಲ. ಕೇಳ್ದ ಹೋದ್ರು ಬೇಕಾ ಅವ್ರಿಗಾರ ಪರಿಜ್ಞಾನ ಇರ್ಬೇಕು ತಾನೆ. ಈಗ ಸುಮ್ಮನೆ ಇರ್ಸ್ಕೊಂಡವಳನ್ನ ಉಪ್ಪಿನಕಾಯಿ ಹಾಕಕ್ಕೆ ನಾವು ಇರ್ಸ್ಕೊಳ್ಳವ? ಕಂಡರ್ ಗುಟ್ಟಿದ ಮಗಿಂತಂದು ನಾವು ಸಾಕಾಕದಕ್ಕ. ತೂ ಇದೊಳೆ ಸರಿ ಆಯ್ತು ಬಿಡು. ನಾನು ಸಾವಂತಿ ಮಗನ್ ಬಿಟ್ಟಿರೋದು ಅಂದ್ಬಿಟ್ರೆ ನನ್ನ ಮಗನ ಗುಟ್ಟಿರೋದು ಬೇಡ್ಬೇಕ? ನನ್ಗೆ ಸರಿಕಿಲ್ವಾ? ನನ್ನ ಮಗಿನ ಸಾಕ್ಬೇಕು ಸಲ್ಬೇಕು ಅಂತ ಅರ್ಥ ಮಾಡ್ಕೋಬೇಕು ತಾನೆ. ಸರಿ ಕನಕ, ಆಯ್ತು. ಅಯ್ಯೋ, ಏನೋ ನಮ್ಗೆ ಏನೋ ಏನೋ ಹೇಳನೆ. ಸರಿ, ಅದು ಏನು ನೋಡಿ ಹೋಯ್ತೀನಕ್ಕ, ಬತ್ತೆ ವಿಚಾರಿಸು. ಸುಮ್ಮನೆ ಬಿಡ್ಬೇಡ ನೀನಿದ್ನ. ವಿಚಾರ್ಸಕ ವಿಚಾರಿಸ್ತೀನಿ, ಸುಮ್ಮನೆ ಬಿಟ್ಟನ? ವಿಚಾರಿಸ್ತೀನಿ ವಿಚಾರಿಸ್ತೀನಿ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.